ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಸ್ I S YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೈದ ಆರರ ಕೇಂದ್ರ ಬಜೆಟ್ನಲ್ಲಿ ವಿವರಿಸುವಂತೆ ವಿಕಸಿತ ಭಾರತದ ಪ್ರಮುಖ ಆರು ತತ್ವಗಳು ಯಾವುವು ಎಂಬುದನ್ನು ನೋಡೋಣ. ಇದರಲ್ಲಿ ಮೊದಲ ತತ್ವ ಶೂನ್ಯ ಬಡತನ, ಎರಡನೆಯದು ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ, ಮೂರನೆಯ ತತ್ವ ಕೈಗೆಟಕುವ ಉತ್ತಮ ಗುಣಮಟ್ಟದ ಆರೋಗ್ಯ, ನಾಲ್ಕನೆಯದು ನುರಿತ ಕೌಶಲಗಳೊಂದಿಗೆ ಅರ್ಥಪೂರ್ಣ ಉದ್ಯೋಗ, ಐದನೆಯದು ಶೇಕಡ ಎಪ್ಪತ್ತರಷ್ಟು ಮಹಿಳೆಯರು ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾರೆ ಎಂಬ ಮುನ್ನೋಟ, ಆರನೆಯದು ಭಾರತವನ್ನು ವಿಶ್ವದ ಆಹಾರ ಬುಟ್ಟಿಯನ್ನಿ ಬುಟ್ಟಿಯನ್ನಾಗಿ ಮಾಡುವ ರೈತರು ಎಂಬ ಆಶಯ. ಈ ಆರು ಆಶಯಗಳೊಂದಿಗೆ ಅಥವಾ ತತ್ವಗಳೊಂದಿಗೆ ಈ ಬಾರಿಯ ಶೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಕೇಂದ್ರ ಸರ್ಕಾರದ ಬಜೆಟಿನ ವಿಕಸಿತ ಭಾರತ ಎಂಬ ಮೂಲಕ ಕೇಂದ್ರ ಹಣಕಾಸು ಮಂತ್ರಿಯು ಮಂಡಿಸಿದ್ದ ಬಜೆಟನ್ನು ಮಂಡಿಸಿದ್ದಾರೆ. ಈ ಆರು ಪಾಯಿಂಟ್ಗಳು ಅಥವಾ ಈ ಆರು ತತ್ವಗಳು ನಿಮಗೆ ಹೇಗೆ ಉಪಯುಕ್ತವಾಗುತ್ತವೆ ಎಂದು ನೋಡುವುದಾದರೆ, ನೀವು ಈಗ ಕೆ ಎ ಎಸ್ ಪರೀಕ್ಷೆಯ ಮುಖ್ಯ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವವರಿಗೆ ಮುಂದೆ ಬರುವಂತಹ ಯು ಪಿ ಎಸ್ ಸಿಯ ಮುಖ್ಯ ಪರೀಕ್ಷೆಯಲ್ಲಿ ಈ ಆರು ತತ್ವಗಳ ಅಂಶಗಳನ್ನು ಉಪಯೋಗಿಸಿಕೊಳ್ಳಬಹುದು. ಉದಾಹರಣೆಗೆ, ಬಡತನ ನಿರ್ಮೂಲನೆಗಾಗಿ ಕೇಂದ್ರ ಸರ್ಕಾರವು ಕೈಗೊಂಡಿರುವ ಕ್ರಮಗಳು ಅಥವಾ ಕಾರ್ಯಗಳು ಯಾವುದು ಎಂದು ಕೇಳಿದಾಗ, ಈ ಪಟ್ಟಿಯಲ್ಲಿರುವ ಕೇಂದ್ರ ಸರ್ಕಾರದಲ್ಲಿರುವ ಬಜೆಟ್ನಲ್ಲಿ ಮನ್ ಮೆನ್ಷನ್ ಆಗಿರುವ ಶೂನ್ಯ ಬಡತನ ಎಂಬ ಒಂದು ತತ್ವದ ಆಧಾರದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ಸಹ ಅದರಲ್ಲಿ ಸೇರಿಸಿ ಉತ್ತರವನ್ನು ಬರೆಯಬಹುದು. ಅದೇ ರೀತಿಯಲ್ಲಿ ಶಿಕ್ಷಣಕ್ಕೆ ಕೇಂದ್ರ ಸರ್ಕಾರವು ನೀಡಿರುವಂತಹ ಮಾನ್ಯತೆ ಅಥವಾ ಕಾರ್ಯಕ್ರಮಗಳ ಬಗ್ಗೆ ಉಲ್ಲೇಖಿಸಬಹುದು. ಆರೋಗ್ಯಕ್ಕೆ ಉದಾಹರಣೆಗೆ ಪಿ ಎಂ ಪ್ರಧಾನ ಮಂತ್ರಿ ಆರೋಗ್ಯ ಯೋಜನೆ ಇದೆ, ಅದರ ಬಗ್ಗೆ ನೀವು ಮೆನ್ಷನ್ ಮಾಡಬಹುದು. ಹಾಗೆಯೇ ಶಿಕ್ಷ ಗುಣಮಟ್ಟ ಹಾಗೂ ಉದ್ಯೋಗಕ್ಕೆ ಉದ್ಯೋಗಕ್ಕೆ ಯುವಜನರಿಗೆ ನೀಡುತ್ತಿರುವಂತಹ ಕೌಶಲ್ಯ ತರಬೇತಿಗಳ ಬಗ್ಗೆ ಮೆನ್ಷನ್ ಮಾಡಬಹುದು. ಮಹಿಳೆಯರ ಸಬಲೀಕರಣದ ಪ್ರಶ್ನೆಗಳಿಗೆ ಶೇಕಡ ಎಪ್ಪತ್ತರಷ್ಟು ಮಹಿಳೆಯರಿಗೆ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕೇಂದ್ರ ಸರ್ಕಾರವು ಕ್ರಮವನ್ನು ಕೈಗೊಳ್ಳುತ್ತಿದೆ ಎಂಬುದರ ಬಗ್ಗೆ ನೀವು ವಿವರಿಸಬಹುದು. ಭಾರತವನ್ನು ವಿಶ್ವದ ಆಹಾರ ಬುಟ್ಟಿಯನ್ನಾಗಿ ಮಾಡುವ ರೈತರು ಎಂಬ ಅಂಶವನ್ನು ಕೇಂದ್ರ ಸರ್ಕಾರವು ಬಜೆಟ್ನಲ್ಲಿ ಮಂಡಿಸಿರುವುದರಿಂದ ಅದಕ್ಕೆ ಕೇಂದ್ರ ಸರ್ಕಾರವು ತೆಗೆದುಕೊಂಡಿರುವಂತಹ ಕ್ರಮಗಳು ಮತ್ತು ಕಾರ್ಯ ರೂಪಿಸಿರುವಂತಹ ಕಾರ್ಯಕ್ರಮಗಳ ಬಗ್ಗೆ ನೀವು ವಿವರಣೆಯನ್ನು ನೀಡಬಹುದು. ಈ ರೀತಿ ಈ ಆರು ಅಂಶಗಳನ್ನು ನೀವು ಪರವಾಗಿಯೂ ವಿರೋಧವಾಗಿಯೂ ಸಹ ನಿಮ್ಮ ಉತ್ತರಗಳಲ್ಲಿ ನೀವು ಬರೆಯಬಹುದು.
ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಪ್ರಶ್ನೆಯ ಆಧಾರಿತ ಮೇಲೆ ನೀವು ಆ ವಿಮರ್ಶಿಸಿ ಎಂದು ಬಂದಾಗ ನೀವು ಪರವಾಗಿ ಉತ್ತರಿಸಿದರೆ ಪರವಾಗಿಯೂ, ವಿರೋಧವಾಗಿ ಉತ್ತರಿಸುತ್ತಿದ್ದರೆ ವಿರೋಧವಾಗಿಯೂ, ಅಥವಾ ಪರ ಅಥವಾ ವಿರೋಧವಿಲ್ಲದೆ ನ್ಯೂಟ್ರಲ್ ಆಗಿ ಉತ್ತರಿಸಿದರೆ ನ್ಯೂಟ್ರಲ್ ಆಗಿಯೂ ನೀವು ಉತ್ತರವನ್ನು ಬರ ಬರೆಯಲು ಈ ಅಂಶಗಳನ್ನು ಉಪಯೋಗಿಸಿಕೊಳ್ಳಬಹುದು. ಇವಿಷ್ಟು ಇಂದಿನ ಈ ವಿಡಿಯೋದಲ್ಲಿರುವ ಮಾಹಿತಿಗಳು. ಮುಂದಿನ ವಿಡಿಯೋದೊಂದಿಗೆ ಸಂಧಿಸೋಣ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.